ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಶ್ರೇಯಾಭಿವೃದ್ಧಿಗಾಗಿ ಮೀಸಲಿಟ್ಟ ಹಣವನ್ನು ಕಾಂಗ್ರೆಸ್ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ ಎಂದು ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ತಿಳಿಸಿದರು. ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅವೈಜ್ಞಾನಿಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಿಟ್ಟ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ಬಳಕೆ ಮಾಡಿಕೊಂಡು ಅನ್ಯಾಯವೆಸಗಿದೆ. ಆದರೆ ಮೀಸಲಾತಿ ಅಡಿಯಲ್ಲಿ ಜಯ ಗಳಿಸಿದಂತಹ ಶಾಸಕರು ಮೌನವಾಗಿರುವುದು ಅತ್ಯಂತ ವಿಷಾದನೀಯ. ಈ ನಿಟ್ಟಿನಲ್ಲಿ ದಿನಾಂಕ ಆಗಸ್ಟ್ ಹದಿಮೂರರಂದು ಬಂಗಾರಪೇಟೆ ಹಾಗೂ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಶಾಸಕರ ಮನೆಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಪ್ರತಿಭಟನೆಯು ದಲಿತರ ಪುನರುತ್ಥಾನದ ವೇದಿಕೆಯಾಗಿದ್ದು, ಮುಂದಿನ ದಿನಗಳಲ್ಲಿ ದಲಿತ ಸಮುದಾಯದ ಅಭಿವೃದ್ಧಿಯಕ್ಕಾಗಿ ನಿರಂತರ ಹೋರಾಟಗಳನ್ನು ನಡೆಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಸೂಳಿಕುಂಟೆ ರಮೇಶ್, ಸಿಜೆ ನಾಗರಾಜು, ಕಲಾವಿದ ಯಲ್ಲಪ್ಪ, ಹುಣಸನಹಳ್ಳಿ ವೆಂಕಟೇಶ್, ಮದಿವಣ್ಣನ್ ಇತರರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ ಎಸ್ ನ್ಯೂಸ್ ಕನ್ನಡ.
ಮೊದಲನೇದಾಗಿ ಏನು ಇವರು ಗ್ಯಾರಂಟಿಗಳಿಗೋಸ್ಕರವೇ ವಿಶೇಷ ಘಟಕದ ಹಣಗಳನ್ನು ಹಣನ ಡೈವರ್ಟ್ ಮಾಡಿದಾಗ, ಪಲ್ಲಟಗೊಳಿಸಿದಾಗ ಮೊಟ್ಟ ಮೊದಲನೇ ಸಾರಿ ನಾನು ಅದನ್ನು ತುಂಬ ತೀವ್ರವಾದ ಮಾತುಗಳಲ್ಲಿ ಖಂಡಿಸಿದ್ದೆ ಮೊದಲನೇ. ಅದೇ ರೀತಿ ಕೆಲವು ದಲಿತ ನಾಯಕರು ಕೂಡ ಮಾವಳ್ಳಿ ಶ್ರೀಧರ್ ಈ ಥರ ಕೆಲವರು ಅದನ್ನು ವಿರೋಧಿಸಿದ್ರು. ಆ ನಂತರ ತಣ್ಣಗಾಯಿತು, ಯಾರು ಕೂಡ ಮಾತಾಡ್ತಾ ಇರಲಿಲ್ಲ ಅದರ ಬಗ್ಗೆ. ಈಗ ನಾವು ಮಾತಾಡಲೇಬೇಕಾದಂಥ ಸಂದರ್ಭ ಬಂದಿರೋದ್ರಿಂದಾಗಿ ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ಈಗೇನು ನಮ್ಮ ಮನೆ ಹೊತ್ತಿ ಉರಿತಾ ಇದೆ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಸಂಪೂರ್ಣವಾಗಿ ಇಪ್ಪತ್ತೈದು ಸಾವಿರ ಕೋಟಿ ಅಲ್ಲ, ಮೂವತ್ತು ಈಗ ಸಿಕ್ಕ ಮಾಹಿತಿ ಪ್ರಕಾರ, ಈ ಗಳಿಗೆ ಸಿಕ್ಕ ಮಾಹಿತಿ ಪ್ರಕಾರ ಸರ್ಕಾರ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಪಲ್ಲಟಗೊಳಿಸಿದೆ ಮತ್ತು ಗ್ಯಾರಂಟಿಗಳಿಗೆ ಬಳಸ್ತಾ ಇದೆ. ಇದರಿಂದ ಆಗಿರುವಂಥ ಬಿಕ್ಕಟ್ಟೇನಂತಂದರೆ, ಇದುವರೆಗೂ ಕೂಡ ಯಾವ ಯಾವ ಇಲಾಖೆಗಳಲ್ಲಿ ಫಲಾನುಭವಿಗಳು ನಿಜಕ್ಕೂ ಕೂಡ ಸಲ್ಲಬೇಕಾಗಿತ್ತೋ, ಅಭಿವೃದ್ಧಿ ಆಗಬೇಕಾಗಿತ್ತೋ, ವಿಕಾಸ ಆಗಬೇಕಾಗಿತ್ತೋ ಅಲ್ಲಿ ಹಣವನ್ನು ಮೀಸಲಿಟ್ಟಿಲ್ಲ, ಅಲ್ಲಿ ಕೊಟ್ಟಿಲ್ಲ ಹಣ. ಅದರ ಬದಲಾಗಿ ಯಾವ ಇದರಲ್ಲಿ, ಯಾವ ಕ್ಷೇತ್ರದಲ್ಲಿ, ಯಾವ ಭಾಗದಲ್ಲಿ, ಯಾವ ರಂಗದಲ್ಲಿ ಅಲ್ಲಿ ದಲಿತರ ಫಲಾನುಭವಿಗಳೇ ಇರಲ್ವೋ ಅಥವಾ ಅಲ್ಲಿ ಬೇಡಿಕೆನೇ ಇರಲ್ವೋ ಅಲ್ಲಿ ಮೀಸಲಿಟ್ಟಿದ್ದಾರೆ. ಡಿಸೆಂಬರ್ ನವೆಂಬರ್ ತಿಂಗಳಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲ ಉಳಿದ ಹಣವನ್ನು ಅವ್ರೇನು ಮಾಡ್ತಾರೆ ಅಂತಂದರೆ ಪೂಲ್ ಮಾಡಿ ಯಾರಿಗೆ ಅಗತ್ಯ ಇದೆಯೋ, ಯಾರಿಗೆ ಯೋಜನೆಗಳನ್ನು ಅವಶ್ಯ ಕೈಗೊಳ್ಳಲೇಬೇಕೋ ಅಂತ ಕಡೆ ಕೊಡ್ತೀವಿ ಅಂತ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಭಾಳ ಸುಳ್ಳು ಅಂತ ಗೊತ್ತಾಗ್ತಾ ಇದೆ. ಹೀಗಾಗಿ ಈಗ ದಲಿತರಿಗೆ ನಿಜವಾಗೂ ಕೂಡ ಅವರನ್ನು ಏನು ಗಂಗಾ ಕಲ್ಯಾಣ ಇರ್ಬೋದು ಅಥವಾ ಮಕ್ಕಳ ಸ್ಕಾಲರ್ಶಿಪ್ ಇರ್ಬೋದು, ಈ ರೀತಿ ಭಾಳ ಅವಶ್ಯಕವಾಗಿ ಬೇಕಾಗಿರುವಂಥ ಎಲ್ಲೂ ಕೂಡ ಹಣ ಇಲ್ಲ. ಆ ಹಣವನ್ನೆಲ್ಲನೂ ಗ್ಯಾರಂಟಿಗಳಿಗೆ ಅವ್ರು ಬಳಸ್ತಾರೆ ಮೊದಲನೇದಾಗಿ.